ನೀವು ಹಾಕೇಳ್ರಿ ಬೀಗ್ರ, ಅಡ್ಕೆಲಿನ ಹಾಕಿಲ್ಲಿಲ್ಲಲ್ಲ.
ಸಾಕ್ರಿಪ್ಪ, ಏಸಲ್ಲ ಅದು ಅಡ್ಕೆಲ್ಲ? ಅದೇನು ಹೊಡೆ ತುಂಬದ, ನೆತ್ ತುಂಬದ? ಏನು ಹಂಗೆ ಚಾ ಕುಡಿದಿರ್ತೇವಲ್ಲ ಸೀದ, ಅವಾಗ ಒಂದು ತಟ್ಟಗೆ ಬಾಯಿ ಹುಳುಳಗಾಗಿರ್ತೈತೆ ಅಂದು ಹಾಕ್ಯಂಡಂಗೆ ಅಷ್ಟೆ. ಇಲ್ಲ ಅಂದ್ರೆ ಅಷ್ಟೇನು ಅಡ್ಕೆಲ್ಲದ ರೂಢಿ ಇಲ್ರಿ ನನಗೆ. ಇವ್ರಿಗೆ ಬೇಕು ನೋಡ್ರಿ ನಮ್ಮನೆಯವ್ರು, ಅಡ್ಕೆಲಿಲ್ಲ ಅಂದ್ರೆ ಇರಂಗ ಇಲ್ಲ ಅವರು. ಮೊದ್ಲು ಊಟ ಇಲ್ಲದ್ರ ಊಟ ನಡಿತೈತಿ, ಚಾ ಅಡ್ಕೆಲೆ ಬೇಕ ಬೇಕು.
ಹೌದೇನ್ರಿ? ಇರ್ಲಿ ಬಿಡ್ರಿ, ಒಬ್ಬೊಬ್ರದ್ದು ಒಂದೊಂದು ರೂಢಿ. ಮತ್ತು ಹೆಂಗೆ ಬಿಡೋಕ್ಕಾಗಂಗಿಲ್ಲ ಅದು ಕಲ್ತ ಮೇಲೆ. ಅದು ಕಲ್ತ್ ಚಾಳಿ ಕಲ್ಲು ಹಾಕಿದ್ರೆ ಹೋಗಂಗಿಲ್ಲ ಅಂತಾರಲ್ಲ, ಹಂಗೆ ರೂಢಿ ಆಗ್ಬಿಟ್ಟಿರ್ತಾವ ಅವು. ಹಂಗಾಗಿ ಬಿಡಕ್ಕೆ ಮನಸ್ಸಾಗಂಗಿಲ್ಲ.
ಎಲ್ಲಾದ್ರ ಮೇಲೆ ಹಿಂಗ ಕಣ್ಣು ಹಾಕ್ತಾಳ ನೋಡಿ ಈಕೆ ಅಂತ. ಏನು ಒಂದಿಟ್ಟು ಸಿ ಅಡ್ಕಿಲಿ ಹಾಕ್ಯಂತಾನೆ ನಾನು, ನಿನ್ನ ತಂಬಾಕು ಹಾಕ್ಯಣವನ, ಮತ್ತು ಅವ್ರಪ್ಪ ಸಿಗರೇಟ್ ಸೇದವನ, ಅದು ಇದು ತಲುಪ್ ಮಾಡ್ತಾನಪ್ಪ ಅನ್ನಂಗಿಲ್ಲ, ಏನಿಲ್ಲ. ತಿನ್ನ ಒಂದು ಅಡ್ಕೆಲಿ ಅದಕ್ಕೂ ಕಣ್ಣು ಹಾಕ್ತಾಳ. ಮತ್ತು ನೋಡು, ನಾವೇನು ಬೇರೆ ಖರ್ಚು ಐತಪ್ಪ ನಮ್ದು ಅನ್ನಂಗಿಲ್ಲ, ಏನಿಲ್ಲ. ಒಂದು ಅಡ್ಕೆಲಿಗೆ ಇಷ್ಟು ಕಡ ಕಂಡೀಷನ್ ಮಾಡ್ತಾಳ. ತಂದು ಒಂದು ತಿಂಗ್ಳದಾಗ ಒಂದು ಸೀರೆ, ತಿಂಗ್ಳಿಗೆ ಒಂದು ಕುಬಸ ಬೇಕ ಬೇಕು. ಅದಕ್ಕೆ ಖರ್ಚು ಮಾಡಿದ ಲೆಕ್ಕ ಕಾಣಂಗಿಲ್ಲ. ಅಡ್ಕೆಲಿಗೆ ಅಷ್ಟು ರೊಕ್ಕ ಹೋಕತಿ, ಅಡಿಗೆ ದುಬಾರಿ ಆಗ್ಯಾವು. ಇಷ್ಟು ರೊಕ್ಕ ಹೋಕತಿ, ಅಡಿಗೆ ದುಬಾರಿ ಆಗ್ಯಾವು. ಬರೀ ಅಡ್ಕೆಲಿ ಒಂದು ಕಣ್ಣಾಗ ಒತ್ತತಿ ನಮ್ಮ ಗಿಡ್ಮುಳಿಗೆ.
ಅಯ್ಯ, ಹಾಕ್ಯಾರ್ರಿ ಬೀಗ್ರ, ಅದೇನು ಬಗ್ಗೆ ಅಲ್ಲ ಬಂಗಾರ ಅಲ್ಲ ಎಲ್ಲ ಅಡಿಕೆನ. ನಮಗೆ ಅಡ್ಕಿಗೆ ತೊಂದ್ರೆ ಇಲ್ರಿ, ಎಷ್ಟರದ್ದು ಬರೀ ಆಗೋಲ್ವಕ್ಕ. ಯಾಕಂದ್ರೆ ಹಿತ್ತಲ್ದಾಗ ಎರಡು ಗಿಡ ಹಾಕ್ಬಿಟ್ಟಾನೆ ಅಡ್ಕಿವು. ಹಾಂ, ಹಾಗಾಗಿ ಅಡಿಕೆ ಬಂದ ಬರ್ತಾವ ನಮಗೆ. ಎಲ್ಲಿ ಬಳ್ಳಿನ ಐತಿ, ಎಲ್ಲಿ ಬಳ್ಳಿ ಅಡಿಕೆ ಇದ್ಮೇಲೆ ಮತ್ತಿನ್ನೇನ್ರಿ ಸುಣ್ಣ ಆಟ. ಏನು ಒಂದು 10 ರೂಪಾಯಿ ಕೊಟ್ರೆ ಸಾಕು, ಎಂಥ ದೊಡ್ಡ ಡಬ್ಬಿ ಸುಣ್ಣ ಕೊಟ್ಟಿರ್ತಾರ. ಹಂಗಾಗಿ ಎಲೆ ಅಡಿಕೆಗೆ ಏನು ತೊಂದ್ರೆ ಇಲ್ಲ, ತಗೊಳ್ರಿ, ಹಾಕಿರ್ರಿ.
ಹೌದೇನ್ರಿ? ಅಡ್ಕೆ ಗಿಡ ಐತೆ ನಿಮ್ದು? ಮತ್ತೆ ಒಂದಿನ ಬೀಗ್ರವ್ರಿಗೆ ಎರಡು ಅಡ್ಕೆ ಕಳ್ಸಿದ್ ಗೊತ್ತಿಲ್ಲ ಬಿಡ್ರಿ. ಹಂಗ ನೀವು ಕಳ್ಸಿದ್ದಿತ್ತಂದ್ರ ಲಲಿತಾಕ್ ನಮ್ಮನ್ನೇನು ಬಿಡ್ತದಿಲ್ಲ, ನಾ ಕಡೆ ನಮಗೆ ಎರಡು ಕಾಯಿ ಕೊಡ್ತದ್ಲ, ಹಿಂಗ ಬೀರ್ ಕಳ್ಸ್ಯಾರ ಅಂತಂದು. ಕೊಟ್ಟಂಗ್ ಕಂಡಲ್ ನೀವಲ್ಲ.
ಅಯ್ಯ, ನಾ ಕೊಡಾಕರ ಏನೈತ್ರಿ, ಎಲ್ಲ ನನ್ನ ಸೊಸಿದ ಐತಿ ಮನ್ಯಾಗ ಹಿರೇತನ. ಏನು ಆಕಿ ಕೈಯಾರ ಹಿಡಿಯಂಗಿಲ್ಲ, ಬಾಯಾರ ಹಿಡಿಯಂಗಿಲ್ಲ, ನಾನೇನು ಅಡುಗೆ ಮನೆಗಾರ ಹೋಗಂಗಿಲ್ಲ, ಏನಿಲ್ಲ. ಏನಾರ ಮಾಡಲಿ, ಏನಾರ ಬಿಡಲಿ, ಏನಾರ ಒಯ್ವಲ್ಲಕ್ಕ ನಾ ಒಟ್ಟ ಕೇಳಕ್ಕೆ ಹೋಗೋದಿಲ್ಲ ರೀ. ಅದನ್ನ ಯಾಕೆ ತಗಂದು, ಇದನ್ನ ಯಾಕೆ ಬಿಟ್ಟೆ ಅಂತಂದು. ಅವು ಅಡಿಕೆ ಅಂದ್ರೇನು ಮಾವಿನ ಗಿಡ ಅಲ್ಲ ನೋಡ್ರಿ, ಹಂಗೆ ಗಿಡದಾಗಿಂದ ಹರ್ಕಂದ್ವಿ ತಿಂದ್ವಿ. ಮಾವಿನ ಗಿಡ ಪ್ಯಾರ್ಲ ಗಿಡ ಆದ್ರೆ ಅದ್ರ ಲೆಕ್ಕ ಬೇರೆ. ಇವು ಅಡಿಕೆ ಹಂಗಾಗೋದಿಲ್ಲ ರೀ. ಅಡಿಕೆ ಇಳಿಸ್ಬೇಕು, ಅವನ್ನ ಕುದಿಸ್ಬೇಕು, ಸಿಪ್ಪಿ ತೆಗಿಸ್ಬೇಕು, ಒಣಗಿಸ್ಬೇಕು, ನೂರ ಎಂಟು ರಾಡಿ ರೀ ಅದ್ರದ್ದು. ಹಾಗಾಗಿ ಮತ್ತು ಅವ್ರು ಹೋಗಿ ಮಾಡೋದಾಗಂಗಿಲ್ಲ ಅಂದು ಒಯ್ಯೋದಲ್ಲ ಕಾಣ್ತೈತಿ ಆಕಿ. ಅದಕ್ಕೆ ಬಿಟ್ಟಿರ್ಬೇಕು ಕಾಣಿಸ್ತತಿ.
ನೋಡ ಶರಕ್ಕ ಹೆಂಗ ಅನ್ನಕತ್ತಾಳ. ಹಾಂ, ಸೊಸಿದೈತೆ ಅಂತ ಅಡಿಗೆ ಮನೆ. ಪಾಪ ಹುಡುಗಿ ಅಲ್ಲಿಂದ ಎಲ್ಲ ಹೊತ್ಕೊಂಡ್ಬರ್ತೈತಿ ಇಡೇ ಗಂಡ. ಹಾಂ, ಈಗ ನೋಡಿ, ಎರಡು ಅಡಿಕೆ ಕೊಡಕ ಸೂಸ್ಬೇಕು ಬಿಡಿಸ್ಬೇಕು ಅಂತಾಳ. ಯಾಕೆ ಈಗ ಮಾಡಿ ಇಟ್ಕೊಂಡಿರೋದಲ್ಲ ತನಿಗೆ ಕಣಕ್ಕ, ಅದ್ರಾಗ ಒಂದು ಹಿಡಿ ತಗೊಂಡು ಹೋಗುವ ನಿಮ್ಮ ತವ್ರ ಮನೆಗೆ, ನಾಲ್ಕು ಕಾಯಿ ಕೊಡು ಅಂತಂತ ಆತ್ಮರ ಆಗೋದಿಲ್ಲ.
ಅದ ಅಂತನ್ ಮತ್ತೆ ಈಕಿ ತಗೊಂಡು ಹೋಗವ ನಾಲ್ಕಾಯಿನ ಅಂದ್ಲ ಅಂದ್ರ ಸೊಸೆಗೆ ಪಾಪ ತಗೊಂಡಾಳಕಿ. ಅತ್ತೆ ಮನೆ ಸೊಸ್ತ್ರು ಹೇಳ್ದ ಕೇಳ್ದ ಹಂಗೆ ಸಾಮಾನ ತಗೊಂಡೋದ್ರ ಸುಮ್ಮನಿದ್ದಾರೇನ? ತವ್ರ ಮನೆಯಿಂದ ತಂಬರದಾರ ತರ್ಲಿ, ಏಟ್ರ ತಂದು ಹಾಕ್ಲಿ, ಸುಮ್ಮನೆ ಇರ್ತಾರ. ಗಂಡ ಮನೆಯಿಂದ ಕೊಡ್ಬೇಕಂದ್ರ ಹಂಗ ಮೈ ಮುಳ್ಳು ಹಸ್ತಿ ಹಾಕತಿ. ಹಂಗಾಗಿ ಪಾಪ ಹುಡುಗಿ ಕೇಳಕ್ ಕಂಡಲ್ಲ, ಮತ್ತೆ ಈಕಿನ ಹೇಳ್ದಂಗೆ ಕಂಡಲ್ಲ.
ಅಲ್ಲಲ್ಲಿ ನೀನ ಹೇಳಿ ನೋಡೋಣ, ನಾನು ನಿನ್ನ ನೋಡಕ್ ಬಂದಾಗ ಅಡ್ಕೆಲಿ ಯಾಕೆಂತಿದ್ನೆ? ಹಾಂ ಹೇಳು. ಇಲ್ಲ. ಆಮೇಲೆ ನಿನ್ನ ಮದುವೆ ಮಾಡ್ಕೊಂಡೆ, ಅವಾಗ ಅಡ್ಕೆಲಿ ಯಾಕೆಂತಿದ್ನೆ? ತಂದು ಮುಂದೆ ಇಟ್ರನ ನಾನು ಅಡ್ಕೆಲಿ ಒಟ್ಟ ಮುಟ್ತಿದ್ದಿಲ್ಲ. ಅದು ಯಾವಾಗ ನಿಮ್ಮ ಕಾಕರೂರಿಗೆ ಕರ್ಕೊಂಡು ಹೋದಿಲ್ಲ, ಅವಾಗಿದ್ದ ನನಗೆ ಅಡ್ಕೆಲಿ ತಲುಪ್ ಹತ್ ನೋಡು. ಅವ್ರು ಎಲ್ಲೆಲ್ಲಿ ಬಿಡಕ್ ತಯಾರಿಲ್ಲ, ಹಾಕ್ಯಾರ್ರಿ ಬೀಗ್ರ ಹಾಕ್ಯಾರ್ರಿ ಬೀಗ್ರ ಅನ್ಕಂತ ನಿಂತ್ಬಿಟ್ರು. ಅವಾಗಿಂದ ಅಡ್ಕೆಲಿ ರೂಢಿ ಆಗಿದ್ದು ಇಲ್ಲಿ ತನಕ ಆದ್ರೆ ಅದು ಹೋಗಕ್ ತಯಾರಿಲ್ಲ.
ಅಯ್ಯ ಹೌದು ತಗಾರಿ, ಗೊತ್ತೈತೆ ನನಗೆ ನಮ್ಮ ಕಾಕ ರೂಢಿ ಮಾಡಿಸಿದ್ನಂತ. ಹಾಂ, ಯಾಕೆ ನಮ್ಮ ಕಾಕ ಅವ್ರು ತಂಬಾಕನ ಹಾಕ್ಯಂತದ್ದು, ಅದನ್ನ ಯಾಕೆ ರೂಢಿ ಮಾಡ್ಕೊಲಿಲ್ಲ? ಬರೀ ಅಡ್ಕೆಲೆಗೆ ನಿಲ್ಲಿಸಿರಲ್ಲ.
ಬರೇ 2 ದಿನ ಇದ್ದದ್ಕ ಅಡ್ಕೆಲಿ ರೂಢಿ ಮಾಡಿದ ನಿಮ್ಮ ಕಾಕ. ಎಲ್ಲರ ಇನ್ನು 2 ದಿನ ಇದ್ದಿದ್ದೆ ಅಂದ್ರೆ ಅಡ್ಕೆಲಿ ತಂಬಾಕದ ಜೊತೆ ಮತ್ತೆ ಇನ್ನು ಏನೇನು ರೂಢಿ ಮಾಡಿಸ್ತದ ನಾನು ಯಾರಿಗೆ ಗೊತ್ತ ಮರೆ. ಹಂಗಂದ ಬೇಡ ಬೇಡ ಸವಾಸ ಅನ್ನಂಗೆ ಆಕತ್ ನೋಡ್ ನನಗೆ.
ನಮ್ಮ ಕಾಕನ್ ಬೈಯ ಪ್ರೋಗ್ರಾಮ್ ಮುಗ್ದತ್ತಂದ್ರ ಊರು ಹೋಗೋಣ ನಡ್ರಿ, ಎದ್ದೇಳ್ರಿ, ಕರೀರಿ ನಿಮ್ಮ ಮಗನ. ಇಟ್ಟತ್ತಾತ್ ನೋಡು, ಮಾತಾಡ ಬರ್ತೇವೆ ಅಂತಂದು ಹೋಗ್ಯಾರ ಇಬ್ರು. ಇಟ್ಟತ್ತಾದ್ರೇನು ಒಳ ಬರಕ್ ತಯಾರಿಲ್ಲ.
ಇವ ಎಷ್ಟು ಅವಸರ ಮಾಡ್ತಿರಲ್ವೇ, ಏನೈತೆ ಅಲ್ಲಿ ಮನ್ಯಾಗ? ಇರು, ಬರದ ಅಪ್ರೂಪ್ ನೀನು ಕೆಲಸ ಮಾಡೋರು ಯಾರಿಲ್ವಾ, ನಾ ಬಂದೆ ಅಂದ್ರ ಅಂತಿದಿ. ಈಗ ಬಂದಿದಿ, ಇವತ್ತೊಂದಿನ ಇರು. ನಿಮ್ಮ ಮಳೆಗ ಮಾವಿನ ತಂಬರಕ್ಕೆ ಹೇಳೀನಿ, ಮಾವಿನ ಹಣ್ಣು ಶಿಕರ್ಣಿ ಹೋಳಿಗೆ ಮಾಡ್ತಾನೆ, ಊಟ ಮಾಡ್ಕೊಂಡ ಹೋಗುವಂತ್ರಿ. ಹಾಂ ನೋಡು, ಮತ್ತೆ ಹಂಗ ಹೋದೆ ಅಂದ್ರೆ ನನಗೆ ಸಿಟ್ಟು ಬರ್ತೈತಿ.
ಏನ ಮಾವಿನ ಹಣ್ಣು ತರಕ್ ಹೇಳಿ ಅವನಿಗೆ? ಅಲ್ಲ, ಈಗ ಮಾವಿನ ಹಣ್ಣು ದುಬಾರಿ ಇರ್ತಾವು, ಮೊದ್ಲ ಬಸು ಜಯಂತಿ ಮಕ್ಕದಾಗ ಐತಿ. ಏನು 200 ರೂಪಾಯಿ ಕೆಜಿ ಅದಾವ, ಏನು 250 ರೂಪಾಯಿ ಅದಾವ ಅವು ಕೆಜಿ ಹಣ್ಣು ಅಂದ್ರೆ 4ರ 5ರ ಬರ್ತಾವು. ಹಬ್ಬ ಆದ್ಮೇಲೆ ತರ್ಸಕ್ಕೆ ಬರ್ತತ್ತವ. ಇರ್ಲಿ ತಗ, ಪಾಪ ನಿಮ್ಮ ಅಪ್ಪ ನಿಮ್ಮ ಅವ್ವ ಬಂದಾರ ಅಂತ ತರ್ಸಾಕತ್ತಿದಿ. ಸರಿ ತಗ, ಮಾಡಿಬಿಡು, ಉಂಡ ಹೋಕ್ಕಾರ, ಮತ್ತೆ ಹೆಂಗೋ ಬಂದಾರಲ್ಲ. ಅಲ್ಲ ಆಶಾ, ಅದನ್ನೆಲ್ಲ ಯಾಕೆ ರಮ್ ಪ್ರಮಾಣ ಹಚ್ಕೊಳಕ್ ಹೋಗಿದ್ದೇವ ಅಂತ ನಾನು. ಅಷ್ಟಕ್ಕನ್ನ ಈಗ ಕನ್ಯೆ ನೋಡಕ್ಕೆ ಅಂತ ಹೇಳಿ ಬಂದೇವಿ, ಈಗ ಉಂಡು ಹೋಗ್ಬಾರ್ದ? ಹಂಗ ನಿಮ್ಮ ಮನೆಗೆ ಅಂತ ಬಂದ್ರೆ ನಡೀತಿತ್ತವ. ಅದಕ್ಕಾಗಿ ನೇಮಿಸ್ಕೊಂಡ್ ಬಂದೇವಿ. ನಡೀತೈತಗ, ಇನ್ನೊಮ್ಮೆ ಬಂದಾಗ ಉಣ್ತೇವೆ ಅಂತ. ಅಯ್ಯ ಲಲಿತಕ್ಕ, ನೀ ನೋಡ್ತೀಯ, ಪಾಪ ನಿನ್ನ ಮಗಳು ಅಷ್ಟು ಅಪೇಕ್ಷೆ ಬಿಟ್ಟು ಹೇಳಾಕತ್ತಾಳ, ಮಾಡಾಕತ್ತೇವೆ ಅಂತಂದು. ಅದೇನಂತ ಮತ್ತೆ ಬಂದಾಗ ಉಣ್ಣೋದು? ನೀನು ಹೋಗ್ರಪ್ಪ, ಇವತ್ತ ಬಂದಿದ್ದೀವಿ ಇವ್ರ ಮನೆಗೆ ಹೊಸ್ದಾಗಿ ಕನ್ಯೆ ನೋಡಕ ಅನ್ನಂಗಿಲ್ಲ ಏನಲ್ಲ. ಮತ್ತೆ ಮಗಳು ಕೊಟ್ಟಿದ್ದಿ, ಏ ಸಲ ಬೇಕಾ ಸಲ ಓಡಾಡಿದೆ ಅಲ್ಲ, ಅದಕ್ಕೇನಾಗತೈತಿ? ಏನಾಗಲ್ಲ, ಸುಮ್ಮನೆ ನೀ ಮಾಡುವಾಗ ಆಶೆ. ಬೇಕಾದ್ರೆ ನಡಿ, ನಾನೇ ಏನಾರ ಒಂಚೂರು ಸಹಾಯ ಮಾಡ್ತೇನೆ ಒಳಗೆ. ಬೇಕಾರೆ ಹೋಳಿಗೆ ತಡ್ತಾನೆ, ಕೋಸಂಬರಿ ಮಾಡ್ತಾನೆ, ನೀ ಏನು ಹೇಳ್ತಿ ಅದನ್ನ ಮಾಡ್ತಾನೆ.
ಇರ್ಲಿ ಬಿಡು ಚಿಗವ, ಅಡುಗೆ ಎಲ್ಲ ಮಾಡೇನಿ. ಮೊದ್ಲ ಬರಾಕತ್ತಾರ ಅಂತ ಗೊತ್ತಿತ್ತಲ್ಲ, ಹಂಗಾಗಿ ಗಡ ಎದ್ದಿದ್ನೆ. ಎದ್ದು ಬ್ಯಾಳೆ ಪ್ಯಾಳೆ ಹಾಕಿ ಎಲ್ಲ ತಿರುವಿ ಇನ್ನೇನು ಹೋಳ್ಗೆ ಲಟ್ಸೋದೊಂದೈತಿ. ಒಂದಿಟ್ಟು ಸಾರು ಒಗ್ಗರಣೆ ಕೊಡ್ಬೇಕು ನೋಡು ಅಷ್ಟೆ. ಅದು ಅತ್ತೆರಿಗೆ ಗೊತ್ತಿಲ್ಲ ನಾನು ಗಡ ಎದ್ದು ಮಾಡೇನಲ್ಲ, ಹಾಗಾಗಿ ಅವರು ಏನು ಮಾಡ್ತೆ ಬಿಡ ಅಂತಂದು ಅನ್ನಕತ್ತಾರ. ಮತ್ತು ಈಗೆಲ್ಲ ಅಣಿನ ಆಗೈತಿ. ಈಗ ಹಣ್ಣು ತಂದ್ರ ಶಿಕರ್ಣಿ ಒಂದು ಹಿಂಡಿದ್ರೆ ಆಗೋದು ನೋಡುವ, ಊಟ ಮಾಡೇ ಬಿಡೋದೆ.
ತಗ ಆಶೆ, ಹಣ್ಣು ಅಂದೆಲ್ಲ ತಮ್ಮಂದ ನೋಡು, ಚಲೋ ಅದಾವ ಶಿಕರಣೆ ಹಣ್ಣು ಅಂತ. ತಗ ಮಾಡ ಶಿಕರಣೆ, ಬಡ ಬಡ.
ಎಷ್ಟು ಘಮ ಘಮ ಅಂತವು ಇವು ಹಣ್ಣು. ಹಾಂ, ನಾನು ತಿನ್ಬೇಕಂತ ಅಪೇಕ್ಷೆ ಪಟ್ಟಿದ್ದೆ. ಹಣ್ಣು ದುಬಾರಿ ಇದಾವೆ, ಹಣ್ಣು ದುಬಾರಿ ಇದಾವೆ, ಸೋವಿ ಆಗಲಿ ತರ್ತಾನೆ ಅಂತ ಅಂದಿದ್ದೆ ಬಾಡ್ಕೊ. ಈಗ ನೋಡು, ಮಾವ ಅತ್ತೆ ಬಂದಾರಂತ ಬಾಕ್ಸ್ ಗಂಟ್ಲೆ ಹೊತ್ಕೊಂಬಂದಿದ್ದೆ. ಹಾಂ, ಇದಕ್ಕಾದ್ರೆ ಖರ್ಚು ಮಾಡಕ್ಕೆ ರೊಕ್ಕ ಇರ್ತಾವ ನಿನಗೆ. ತಾಯಿ ಏನಾರು ಹೇಳಿದ್ರೆ ಖರ್ಚು ಮಾಡಕ್ಕೆ ರೊಕ್ಕ ಇರಂಗಿಲ್ಲಲ್ಲ. ಹ್ಞೂ, ಇರಲಿ, ಇವರೆಲ್ಲ ಹೋಗಲಿ, ಆಮೇಲೆ ಮಾತಾಡ್ತಾನೆ ನಿನಗೆ. ಅತ್ತಿಯರ, ಈಗ ತಗಂದ ಬಂದಾರಲ್ಲ, ನೀವು ತಿನ್ರಿ. ಏನು ನಿಮ್ಮನ್ನು ಬಿಟ್ಟೇನು ನಾವು ಮಾಡ್ಕೊಂಡು ತಿನ್ನೋದಲ್ಲ. ಹ್ಞೂ, ಸರಿ ತಗ. ಆಮೇಲೆ ಒಂದೇ ಬಾಕ್ಸಿನ ಹಣ್ಣು ಹಾಕಿ ಮಾಡು, ಓಸು ಹಣ್ಣು ಹಿಂಡಕ್ಕೆ ಹೋಗ್ಬೇಡ. ಒಂದು ಬಾಕ್ಸಿನೂ ತೆಗೆದಿಡು ಏನು. ಹ್ಞೂ, ಸರಿ ತಗೊಳ್ರಿ ಅತ್ತಿಯರ.
ಮತ್ತೇನ್ರಿ ಸಮಾಚಾರ ಹಳೆಯರ, ಎಲ್ಲ ಆರಾಮಲ್ರಿ? ಅಂದಂಗೆ ಈ ಸಲ ಹೊಲಕ್ಕೆ ಏನು ಹಾಕಿರಿ? ಸುದ್ದಾದ್ ನೋಡ್ರಿ ಮಾವರ, ನಮ್ದೆಲ್ಲೈತ್ರಿ ಹೊಲ? ಅಲ್ಪ, ಮದ್ವೆ ಮಾಡ್ಕೊಳ ಟೈಮ್ನಾಗ ನೀವು ಇವು ಗೊಂಜಾಳ ಮತ್ತು ಇನ್ನೊಂದು ಏನು ಹಾಕೇವಿ ಅಂತ ಅಂದಿದ್ರಿ, ಮತ್ತು ಅವಾಗಿತ್ತು ಹೊಲ ಈಗಿಲ್ಲ ಅಂದ್ರೆ ಏನು ಮಾರಿದ್ರಿ ಏನು? ಆದ್ರೆ ಅದು ಗೊಂಜಾಳ ಹಾಕ್ಯಂದದ್ ನಮ್ದು ಹೊಲ ಅಲ್ರಿ, ಅದು ಬೇರೆಯವ್ರದ್ದು ಲವಣಿಗೆ ಹಾಕಿಸ್ಕೊಂಡಿದ್ವಿ. ನಮ್ಮ ಹೊಲದಾಗ ಬರೀ ತೆಂಗಿನಕಾಯಿ, ತೆಂಗಿನ ಮರಗಳು ಹಾಕ್ಯಂದವಿ. ಹಂಗಾಗಿ ಬರೀ ಕಾಯಿ ಇಳಿಸೋದು ಮಾರೋದು ಮಾಡ್ತಿದ್ದೆ. ಮತ್ತು ಈಗ ಸಲ ಅವರು ಇಲ್ಲಪ್ಪ, ನಾವು ಹೊಲ ಒಬ್ರಿಗೆ ಕಾಯಂ ಕೊಡೋಕ್ಕಾಗಂಗಿಲ್ಲ, ಈ ಸಲ ಬೇರೆದರಿಗೆ ಕೊಡ್ತೇವಿ ಅಂತಂದು ಬಿಡಿಸ್ಕೊಂಡ್ರ. ನನಗೆ ಹೋಗಿ ಬಂದು ಮಾಡೋದಾಗಂಗಿಲ್ಲ ಬಿಡತ್ಲ, ನೌಕರಿ ಮಾಡ್ಕೊಂತಂದು ನಾನು ಕೈ ಬಿಟ್ಟನ್ರಿ ಈಗ. ಹೌದೇನ್ಪ? ಮತ್ತು ಅವ ರೊಕ್ಕದಾಗನ ಬೇರೆ ಹೊಲ ಹಾಕಿಸ್ಕೊಂಡ್ ಮಾಡಿದ್ರೆ ನಡೀತತ್ತು ಬಿಡಪ್ಪ. ಏನ ಹೋಗಿ ಬಂದು ಒಟ್ಟು ಹಂಗೆ ಪೇಜಾಟಿದ್ದೆ ಅಂದ್ರೆ ಒಂದು 6 ತಿಂಗಳ 3 ತಿಂಗಳ ಅನ್ನೋದಕ್ಕೆ ನಾವು ಒಂದು ತರಕಾರಿ ಯಾವಾರ ಹಾಕಿದ್ರು ಬರ್ತಿತ್ತು ಕಡೆಗೆ. ಇವ ಗೊಂಜಾಳನ ಆತು, ಮತ್ತು ಇನ್ನೊಂದು ಯಾವ್ದಾರ ಹಾಕಿದ್ರನ ಈ ಕಡೆ ಕುಸುಬಿ, ಕುಸುಬಿ ಹಾಕಿದ್ರಂತ ಏನು ಚಿಂತೆನ ಇದ್ದದ್ ನೋಡಪ್ಪ, ಯಾರು ಮುಟ್ತದಿಲ್ಲ ಅವನ್ನ. ಅವು ಬರೀ ಮುಳ್ಳ ರಗಡಿರ್ತಾವ ಅದ್ರಾಗ. ಹಾಕ್ಯಂದು ಮಾಡಕ್ಕೆ ಬರ್ತಿತ್ತು, ಕೈ ಬಿಟ್ಬಿಟ್ಟಿದಿ. ಹೋಲ್ ಬಿಡು, ಬಿಟ್ಟ ಬಿಟ್ಟಿ ಅಂದ್ರೆ ಏನು ಮಾಡೋದೈತಿ ಈಗ ಅಲ್ಲ.
ರೀ, ನೀವು ಮಾತಾಡ್ಕೊಂತ ಕುದ್ಗರಿ, ನಾವು ಒಂಚೂರು ಒಳಗೆ ಅಡುಗೆ ಮನೆಗೆ ಹೋಗಿ ಬರ್ತೇವೆ. ಆಕೆ ಆಶಾ ಒಬ್ಬಾಕೆ ಆಗ್ಯಾಳ, ಮತ್ತು ನಾವು ಒಟ್ಟು ಕೈ ಗುಡಿದೆ ಅಂದ್ರೆ ಗಡ ಆಕೈತೆ ಅಡಿಗೆ. ಊಟ ಮಾಡ್ಕೊಂಡ್ ಮತ್ತು ಊರಿಗಾರ ಹೋಗಾಕ್ ಬರ್ತೈತಿ.
ಹ್ಞೂ, ಸರಿ ತಗ, ಹಂಗ ಮಾಡು.
ಈ ಮಾತು ನಾನು ಸಾವಿರ ಸಲ ಹೇಳೇನ್ ನೋಡ್ರಿ ಬೀಗ್ರ, ನನ್ನ ಮಾತ ಕಿವ್ಯಾಗ ಹಾಕ್ಯಣಂಗಲ್ಲ ಇವನು. ನಿಂತು ಬಿಡ್ತಾನ, ಆಗೋದಿಲ್ಲಪ್ಪ ನನಗ, ಆಗೋದಿಲ್ಲಪ್ಪ ನನಗ. ಏನ್ ಆಕತ್ರಿ ಅವನ ಕೈಲಿ? ಏನ್ ಆಕತ್ ಹೇಳ್ರಿ? ನನಗೆ ವಯಸ್ಸಾಗೈತೆ ಅಷ್ಟ. ಇಲ್ಲ ಅಂದ್ರ ಬಿಡ್ತಿದ್ದಿಲ್ರಿ, ನಾನು ಬಿಡ್ತಿದ್ದಿಲ್ಲ.
ಅಪ್ಪ, ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಮನಿರು. ಹಗ್ಲಲ್ಲ ಹಗ್ಲಲ್ಲ ರಜೆ ಕೇಳ್ಕೊಂತ ಕುಂತ್ರಲ್ಲಿ ರಜೆ ಕೊಡಂಗಿಲ್ಲ ಅವರು. ಅದ್ರ ಬೇರೆ ನಿನಗೆ ಆರಾಮಿಲ್ದಾಗ ರಜೆ ಮಾಡ್ಬೇಕು, ಮತ್ತು ಹೊಲದ ಏನಾರ ಕೆಲಸ ಬಂದಾಗ ರಜೆ ಮಾಡ್ಬೇಕು, ಮತ್ತು ಯಾವ ಊರು ಕೇರಿಗೆ ಕಾರ್ಯ ಕಟ್ಲೆ ಅಂತಂದ್ರೆ ಅದಕ್ಕೆ ರಜೆ ಮಾಡ್ಬೇಕು. ನೌಕರಿ ಮಾಡೋದ್ಕಿಂತ ರಜೆ ಹಾಕಿದ್ದ ಜಾಸ್ತಿ ಆಕತಿ. ಅದಕ್ಕೆ ಯಾವ್ದು ಬೇಡ, ತಣ್ಣ ದುಡ್ಕೊಂಬಂದು ತಿಂದ್ರ ಆತ ಅಂದು ಕೈ ಬಿಟ್ಟನ್ ನೋಡು. ಹಾ ಹೌದ್ರಿ ಬೀಗ್ರ, ಹಳೆಯಾರ ಅನ್ನೋದು ಕರೆನ, ಹಂಗ ಐತ್. ಮತ್ತು ಇರ್ಲಿ ಬಿಡ್ರಿ, ಮತ್ತೆ ಅನುಕೂಲ ಅದ ಮತ್ತೆ ಮಾಡಿದ್ರಾತ. ಕೂತಾರಿ ಬೀಗ್ರ, ಹೆಂಗ್ರ ಆರಾಮದಿರಿ ಈಗ? ನಾನಾ ಬರೋಣ ಅಂದ್ರಿ ಎದ್ದು ಮಾತಾಡ್ಸಕ್ ಪಾಪ ನಿಮ್ಮನ್ನ. ಯಾವುದು ಇದು ಮಾತಾಡ್ಕೊಂತ ಕುಂತ್ವಿ, ಲಕ್ಷಣ ಹಾರ್ಬಿಡುತ್ತೆ ಪಾಪ, ನೀವೇ ಎದ್ದು ಬರ್ಬೇಕಾತ್ ನೋಡ್ರಿ.
ಇರ್ಲಿ ಇರ್ಲಿ, ನಡಿತೈತಿ, ಏನ್ ತೊಂದ್ರಿಲ್ಲ. ನನಗೂ ಮಕ್ಕಂದಲ್ಲೇ ಮಕ್ಕಂದಿರಕ್ ಬೇಜಾರಾಕತಿ. ಏನ್ ಮಾಡಿ ಹೊತ್ತುಗಳಿದ್ರಿ? ನಮ್ಮನ್ ನೋಡಿದ್ರೆ ಟಿವಿ ನೋಡೋದು ಆಗಂಗಿಲ್ಲ, ಇತ್ಲ ಕುಂತು ಓದೇನಂದ್ರ ಸೊಂಟ ತಡ್ಕೊಳಂಗಿಲ್ಲ, ಆಮೇಲೆ ಅಕ್ಷರ ಕಾಣಂಗಿಲ್ಲ ಚಂದಾಗಿ. ಚಸ್ಮಾ ಹಾಕ್ಯಂತನ್ ಬಿಡ್ರಿ, ಆದ್ರೂ ಅದು ಕಣ್ಣು ಬಂದಂಗ ಆಕವ್ವ. ಹಂಗಾಗಿ ಹೊತ್ತುಗಳಿದ ಭಾರಿ ಕಷ್ಟ ಐತ್ರಿ. ಈ ನಮ್ಮ ಮುದುಕಿಯನ್ನ ಕುದುಗಳ ಮಾತಾಡೋಣ ಅಂದ್ರ ಆ ಹೋಗ್ ನಿನ್ ರಾಡಿ ಯಾರ್ ಕೇಳ್ತಾರ, ಹಾಡಿದಳಕ್ ಇಸ್ಪೇದ ಸಣ್ಣಂಗ ಯಾವಾಗ ಆಗಿದ್ದು ಹೋಗಿದ್ದು ಹೊಳ್ಳ ಮಳ್ಳ ಅದನ್ನ ಹೇಳ್ತೀನಿ ಅಂದು ಎದ್ದ ಬರ್ತಾಳ್ರಿ. ಒಟ್ಟ ನನ್ ಕಡೆ ಲಕ್ಷಣ ಕೊಡಂಗಿಲ್ಲ ಆಕಿ. ಉಣ್ಣಾಕ ತಿನ್ನಾಕ ಏನ್ ತೊಂದ್ರೆ ಇಲ್ರಿ, ಮಾಡಿಸ್ತಾಳ, ಹಂಗೇನಿಲ್ಲ, ಪಾಪ ನೋಡ್ಕೊಂತಾಳ, ಚಲೋ ಅದಳ. ಇನ್ನೇನ್ ಮಾತಾಡಾರ ಇಲ್ಲ ನೋಡ್ರಿ, ಬೇಜಾರ್.
ಏನು ಮಾಡೋದ್ರಿ, ವಯಸ್ಸಾದ ಬಳಕ ಇವೆಲ್ಲ ಸಾಮಾನ್ಯನ. ಕಣ್ ಕಾಣ್ದಂಗೆ ಆಗೋದು, ಕಿವಿ ಕೇಳ್ದಂಗೆ ಇರೋದು, ಕಾಲು ನೋವು, ಮಂಡಿ ನೋವು, ಅದೇನಂತಾರಲ್ರಿ, ಎದ್ರ ಕಾಲು ನೋವು, ಕುಂತ್ರ ಬೆನ್ನು ನೋವು, ಹಂಗೆ ಪರಿಸ್ಥಿತಿ ಹದಗೆಟ್ಟು ಬಿಡ್ತೈತ್ರಿ. ಏನು ಮಾಡೋಕ್ಕಾಗಂಗಿಲ್ಲ, ಹೆಂಗೆ ಬರ್ತೈತೆ ಹಂಗೆ ಹೋಗೋದ್ರಿ.
ಹೌದ್ರಿಪ್ಪ, ನೀವನ್ನೋದು ಖರೇನ. ಏನ್ ಮಾಡಕ್ಕಾಕತ್ ನೋಡ್ರಿ. ನನಗ ಅಂತ ಏನು ವಯಸ್ಸಾಗಿಲ್ರಿ, ಈ ಚಿಂತಿಗೆ ಒಂದರ್ಧ ಹಿಂಗಾಗೈತಿ. ಅದು ಅಲ್ದ ತೆಂಗಿನಕಾಯಿ ಇಳಿಸ್ಬೇಕಂದು ಮರ ಹತ್ತಿದ್ನಿ ರೀ. ಪ್ರತಿ ಸಲ ಕರೆಕ್ಟಾಗಿನ ಇಳಿಸ್ತಿದ್ದೆ ಕಾಯಿನ. ಆ ಸಲ ಏನಾತ ಏನ ಗೊತ್ತಿಲ್ಲ, ಕಾಯಿ ಇಳಿಸ್ದವನ ನೆಲಕ್ಕೆ ರಪ್ಪರಂಗ್ ಬಿದ್ರಿ. ತೆಂಗಿನ ಮರ ತುದಿಯಿಂದ ನೆಲಕ್ ಬಿದ್ದೆ ಅಂದ್ರ ನನ್ನ ಬದುಕಿದ್ದ ಪವಾಡ ನೋಡ್ರಿ. ಪವಾಡದಾಗ ಬದುಕ್ದಂಗ ನಾನು. ಅದಾದ್ಮೇಲೆ ದೇವ್ರ ಆಶೀರ್ವಾದ ಇತ್ತ ಏನ, ಹಂಗಾಗಿ ಉಳ್ಕಂದೆ, ಮಗನ ಮದ್ವೆ ಮಾಡಿದೆ. ಈಗ ಮಗಳೊಬ್ಬಿಕೆ ಅದಾಳ. ನಿಮ್ಮ ಮನೆಗೆ ಕೊಡ್ಬೇಕು ಅನ್ನೋದೈತಿ ನನ್ನ ಹೆಂಡತಿಗಿನ ಪಾಪ. ಆದ್ರ ಯಾರ್ಯಾರ ನಸೀಬ, ಯಾರ್ಯಾರ ಇದು ಎಲ್ಲೆಲ್ಲಿ ಐತೆ, ಮಾಲಿ ಎಲ್ಲಿ ಹಿಡ್ದಾರ ಗೊತ್ತಿಲ್ಲ. ಆ ಋಣ ಇದ್ರ ಆಗ್ಲಿ, ಯಾರು ಬೇಡ ಅಂತಾರ. ನನಗೂ ಖುಷಿನ ನಿಮ್ಮ ಮನೆಗೆ ಸೊಸೆ ಅಲ್ಲ ಅಂದ್ರೆ ನನ್ನ ಮಗಳು.
ಓ ಹೌದನ್ರಿ, ಅದಂತಾನೆ ನಮ್ಮ ಆಶಾನ ಕೊಟ್ಟಾಗಿದ್ದನ್ನ ನೋಡ್ತೇವಲ್ಲ ನಿಮ್ಮನ್ನ, ಹಿಂಗೆ ಅದಿರಿ ನೀವು. ನಾ ಎಲ್ಲೇ ಭಾಳ ವಯಸ್ಸಾದ್ಮೇಲೆ ಯಾಕಾರ ಮದುವೆ ಆತ ಏನ ಅಂತ ಹಂಗೆ ತಿಳಿದಿದ್ದೆ. ನೀವು ತೆಂಗಿನ ಮರದ ಮೇಲೆ ಬಿದ್ದದ್ದು ಹಿಂಗೆ ಆರಾಮಿಲ್ದಂಗೆ ಆಗಿದ್ದು ಅದು ಯಾವುದು ಗೊತ್ತಿಲ್ಲ ಬಿಡ್ರಿ ನನಗೆ.
ಒಂದ್ 5 ನಿಮಿಷ ಬೀಗ್ರ, ಹೋಗಿ ಬರ್ತಾನೆ.
ರೀ ಎದ್ದಳ್ರಿ, ಅಪ್ಪನ ಕರ್ಕೊಂಡು ಊಟ ಮಾಡುವಂತ್ರಿ ಅಂತ ಕೈಕಾಲು ತೊಕೊಂಬರ್ರಿ. ಎದ್ದಳಪ್ಪ ನೀನು.
ಏನ್ ಆಗ್ಲಿಲ್ಲ, ಕೈಕಾಲು ತೊಗೊಳದೈತೆ ತಗೊಳವ. ಈಗರ ಕೈಕಾಲು ತೊಕೊಂಡ್ ಬಂದು ಕುತ್ಕೊಂಡ್ ದೊಡ್ಡ ತಿಂಡಿ ತಿಂದು ಇಲ್ಲೇ ಕುಂತೇವಿ. ನಾವೇನು ಹೊರಗರ ಹೋಗಿಲ್ಲ, ಏನಿಲ್ಲ. ಸರಿ ತಗ, ಇಲ್ಲೇ ಹಚ್ಕೊಡು. ಅಂದಂಗ ನಿಮ್ಮ ತಮ್ಮಂದಿನ ಮಾತುಕತೆ ಮುಗಿಲಿಲ್ಲ ನೋಡವ, ಒಂದು ಕೂಗಿರ ಕೂಗಿರ ಕೂಗವನ್ನ.
ಅಪ್ಪಯ್ಯ, ಏ ಅಪ್ಪಯ್ಯ, ನಿನ್ ಮಾತುಕತೆ ಮುಗಿದ್ರೆ ಊಟಕ್ಕೆ ಬರ್ಲಾ?
ಹಾ ಬಂದಕ್ಕ. ಅಂದಂಗ ಬೀಗ್ರ, ಇವನ ನೋಡ್ರಿ ನನ್ನ ಮಗ. ನಮಸ್ಕಾರ ರೀ ಅಜ್ಜರ.
ಏ ಅಜ್ಜರಲ್ಲೋ, ಮಾವರ ಮಾವರ ಅನ್ನ. ನೀ ನನ್ನ ಮಗಳು ಮಾಡ್ಕೊಂಡ್ರನ ಅಳಿಯ, ಮಾಡ್ಕೆಲ್ಲಿದ್ರನ ಅಳಿಯ. ಯಾಕ ನಿಮ್ಮ ಅಕ್ಕ ನಮ್ಮ ಮನೆ ಸೊಸೆ ಅಲ್ಲ, ಹಂಗಾಗಿ ಮಾವರ ನಡಿತೈತಿ.
ಅಲ್ಲ, ಮುದುಕಾಗಿ ಮೂರು ಅಂತೇಳಿ ನೆರಿ ಬಂದವು. ಅಜ್ಜರ ಅಂದ್ರೆ ಏನಾತ? ಮಾವ ಅನ್ಬೇಕಂತ ಮಾವ. ಹ್ಞೂ ಹ್ಞೂ ಓ ಈಗ ಹಿಂಗೆ ಅದಾರ ಇವ್ರು. ವಯಸ್ಸಿನಾಗ ಎಷ್ಟರ ಮಟ್ಟಿಗೆ ಮೆರೆದದ್ದಾನಂತ ಮುದುಕ. ಹಾಂ ಸರಿ ತಗೊಳ್ರಿ ಮಾವರ.
ಅಂದಂಗ ಏನಪ್ಪ ನಾ ಕೆಲಸ ಮಾಡೋದ್ ನೀನು?
ಅಪ್ಪ, ನಿನ್ಗೆ ಎದಕ್ ಬೇಕು? ಹೋಗ್ ನೀ ತಣ್ಣ ಮಕ್ಕ ಹೋಗು. ನನಗೆಲ್ಲ ಗೊತ್ತೈತೆ, ನಾ ಎಲ್ಲ ವಿಚಾರಿಸಿ ಏನ್ ಮಾಡ್ತಾನ ನನ್ನ ಹಳೆಯ ಏನಿಲ್ಲ ಅನ್ನೋದು. ತಂಗಿ ಕೊಡ್ತಾನೆ ನಾನು, ತೀರಾ ಅಷ್ಟು ವಿಚಾರ ಇಲ್ದಂಗೆ ಕೊಡ್ತಿರ್ತಾನೇನ?
ಆತಲ್ಲೇ, ಅದಕ್ಕೆ ಯಾಕೆ ಅಷ್ಟು ಸಿಟ್ಟಿಗೆ ಬರ್ತಿದಿ? ಕೇಳಿದೆ, ಏನ್ ತಪ್ಪಾತ?
ಅಲ್ಲ, ನೀ ಕೇಳಿದ ತಪ್ಪೇನಲ್ ಬಿಡು. ಅಷ್ಟಕ್ಕೂ ಹಳೆಯ ಕೆಲಸ ಏನು ಮಾಡ್ಲಿಲ್ಲದ್ರ ನಡಿತೈತಿ. ಅವ್ರದ್ದೇನು ಬೇಕಾದಂಗ ಹೊಲ, ಮನಿ, ಗದ್ದಿ, ತೋಟ, ಕಣ, ಒಂದ ಎರಡ ಹುಣ್ಸಿ ಮರ ಏನೋ, ಮಾನ್ ಮರ ಏನೋ, ಅವ್ರು ಬರೀ ಬೆಳೆದದ್ದು ಹಣ್ಣು ಮಾರಿದ್ರೆ ಸಾಕು ಅವ್ರದ್ದು ಜೀವನಕ್ಕೆ ಆಕತಿ. ಅಷ್ಟೆಲ್ಲ ಐತಿ. ಕುಂತು ತಿಂದ್ರ ಕರಗಂಗಿಲ್ಲ, ಅಷ್ಟು ಆಸ್ತಿ ಐತಿ ಅವ್ರಿಗೆ. ಮತ್ತೆ ಯಾಕ ದುಡಿಮೆ ಮಾಡಬೇಕು ಅನ್ನೋದೇನು ನೇಮ್ ಐತೆ? ಏನೇ ಇಲ್ಲ. ನೀನು ಸುಮ್ಮನೆ ಅದು ಇದು ಎದಕ್ಕೆ ಕೇಳಕ್ ಹೋಗಿದಿ? ಸುಮ್ ಕುಂದ್ರು. ಮತ್ತು ನಿನಗೂ ನೋಡಿ ಮಾಡೋದಾಗಂಗಿಲ್ಲ. ನಾನು ನೋಡೇನಿ, ಈಗ ಅಡ್ಡ ಹಚ್ಚಾಕತ್ತೇನ, ಏನು ಮಾಡ್ತಿ ಏನಿಲ್ಲ ಅಂತ ಹೇಳಿ. ಇರ್ಲಿ ಬಿಡು ಮಾಮ, ನಡೀತೈತಿ, ಏನಾಗಲ್ಲ. ಕೇಳಿದ್ರೆ ಏನು ತಪ್ಪೈತಿ? ಹಿರಿಯರು ಏನ ಕೇಳ್ತಿರ್ತಾರ ಒಂದು ಮಾತು, ಅದಕ್ಕೆ ಯಾಕೆ ಅಷ್ಟು ಸಿಟ್ಟಾಕಿದಿ?